ನ Madavoora Vighnesha ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ಎದೆಯಲ್ಲಿ ನೀನಿರಲು ಸಾರ್ಥಕ್ಯ ಬಾಳೆಲ್ಲ ಮುದದಿಂದ ಪೂಜಿಸಲು ಸಂತೋಷವೇ. ಎದೆಯಲ್ಲಿ ನೀನಿರಲು ಸಾರ್ಥಕ್ಯ ಬಾಳೆಲ್ಲ ಮುದದಿಂದ ಪೂಜಿಸಲು ಸಂತೋಷವೇ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ಎದೆಯಲ್ಲಿ ನೀನಿರಲು ಸಾರ್ಥಕ್ಯ ಬಾಳೆಲ್ಲ ಮುದದಿಂದ ಪೂಜಿಸಲು ಸಂತೋಷವೇ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ಮಧುವಾಹಿನಿಯ ತಟದಿ ನೀನೆಲೆಸಿ ಪಾವನವು ಮಧುಪುರದ ಕ್ಷೇತ್ರದಲ್ಲಿ ನೀನನಂತ. ಮಧುವಾಹಿನಿಯ ತಟದಿ ನೀನೆಲೆಸಿ ಪಾವನವು ಮಧುಪುರದ ಕ್ಷೇತ್ರದಲ್ಲಿ ನೀನನಂತ. ಮಿದುವಾದ ಕಜ್ಜಾಯ ಅಪ್ಪಗಳು ನಿನಗಿಷ್ಟ ಬದುಕನ್ನು ಉದ್ಧರಿಸು ಏಕದಂತ. ಮಿದುವಾದ ಕಜ್ಜಾಯ ಅಪ್ಪಗಳು ನಿನಗಿಷ್ಟ ಬದುಕನ್ನು ಉದ್ಧರಿಸು ಏಕದಂತ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ತೆಂಕಣದ ಗೋಡೆಯಲ್ಲಿ ಒಡಮೂಡಿ ತೋರಿದವ ಸಂಕಟಕ್ಕೆ ಪರಿಹಾರ ನಿನ್ನಲ್ಲಿದೆ. ತೆಂಕಣದ ಗೋಡೆಯಲ್ಲಿ ಒಡಮೂಡಿ ತೋರಿದವ ಸಂಕಟಕ್ಕೆ ಪರಿಹಾರ ನಿನ್ನಲ್ಲಿದೆ. ಮಂಕು ಕವಿಯದ ಹಾಗೆ ಅರಿವನ್ನು ನೀಡೆಮಗೆ ಶಂಕರನ ಸುತ ನೀನು ತಲೆಬಾಗಿದೆ. ಮಂಕು ಕವಿಯದ ಹಾಗೆ ಅರಿವನ್ನು ನೀಡೆಮಗೆ ಶಂಕರನ ಸುತ ನೀನು ತಲೆಬಾಗಿದೆ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ.
ಮೋದಕವ ಕಬ್ಬನ್ನು ಎಳ್ಳುಂಡೆ ಮೆಲ್ಲುವವ ವೇದಗಳ ಬಲ್ಲವನೆ ಗಣನಾಯಕ. ಮೋದಕವ ಕಬ್ಬನ್ನು ಎಳ್ಳುಂಡೆ ಮೆಲ್ಲುವವ ವೇದಗಳ ಬಲ್ಲವನೆ ಗಣನಾಯಕ. ನಾದಮಯ ದೇಗುಲದಿ ಹರಸುತ್ತ ಭಕ್ತರನು ತಾದಿ ತೋರುವ ದೇವ ನೀ ತಾರಕ. ನಾದಮಯ ದೇಗುಲದಿ ಹರಸುತ್ತ ಭಕ್ತರನು ದಾರಿ ತೋರುವ ದೇವ ನೀ ತಾರಕ. ನಾದಮಯ ದೇಗುಲದಿ ಹರಸುತ್ತ ಭಕ್ತರನು ಹಾದಿ ತೋರುವ ದೇವ ನೀ ತಾರಕ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ಎದೆಯಲ್ಲಿ ನೀನಿರಲು ಸಾರ್ಥಕ್ಯ ಬಾಳೆಲ್ಲ ಮುದದಿಂದ ಪೂಜಿಸಲು ಸಂತೋಷವೇ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ಮದವೂರ ವಿಘ್ನೇಶ ನಿನ್ನನ್ನು ಕೊಂಡಾಡಿ ಮದವನ್ನು ತೊಲಗಿಸಲು ನಾ ಬೇಡುವೆ. ಮದವನ್ನು ತೊಲಗಿಸಲು ನಾ ಬೇಡುವೆ. ಆ.